ಅವರು ಅನುಕೂಲ ಆಗಲಿ ಅಂತ ಮಾಡ್ತೀವಿ. ಬಟ್ ಹಿಂಗೆ ಮಾಡಾಕತ್ರ ಮ್ಯಾಲ ಅಧಿಕಾರಿ ಬಂತ ಏನಾಗಿತ್ತು ಪ್ರೋಬ್ ಅಂತ ಒಂದು ರೆಡಿ ಮಾಡಿಬಿಟ್ರು.
ಈಗ ಮೊನ್ನೆ ಬಂದತ್ರಿ ಅಧ್ಯಕ್ಷರ ಅದು.
ಅದು ನಾವು ಏನು ಮಾಡಿದ್ರೆ ಅದರಲ್ಲಿ ಏನಂತ ಮೆಗಾ MB ಗಿಂಬಿ ಎಲ್ಲ ಡೌನ್ಲೋಡ್ ಮಾಡಿ.
ಹಂಗಾದ್ರೆ ಮತ್ತು ನಮ್ದು ಈಗ ನಾವು ಕೊಟ್ಟಂತ ಇವು ಪೂರಾ ಆಗೋದೇ ಇಲ್ಲ. ಈಗ 58 ಕೊಟ್ರಂದ್ರೆ ಕಾಮನ್ ಆಗಿ ಅದು ಆನ್ ಆ್ಯಂಡ್ ಎವರೇಜ್ ನೀವು ಒಂದು ವರ್ಷದ ಎವರೇಜ್ ತೆಗೆದ್ರೆ ನೀವು ಆವಾಗ ಫಿಕ್ಸ್ ಮಾಡಿರಿ 58.
ಹೌದು ಸರ್.
ಅಥವಾ ಹೊಸಬ್ರು ಇಲ್ಲಪ್ಪ ಅಂದ್ರೆ ಈ ಮೊದಲು ಹಳೆ ಮನೆಗೆ ನೀವು ತೊಗೊಂಡಾರಪ್ಪ ಅಂದ್ರೆ ಅವ್ರು ಒಂದು ವರ್ಷದ ಏನು ರೀಡಿಂಗ್ ಇತ್ತು ಅದರ ಮೇಲೆ ಎವರೇಜ್ ಕೊಟ್ಟಿರಿ.
ಹೌದು.
ಈಗ ಅದು ರೀಡಿಂಗ್ ಅವ್ರದ್ದು ಅವಾಗಲೂ ಒಂದು 100 ಇತ್ತಂತಂದ್ರೆ ನೀವು ಒಂದು ವರ್ಷದ ನೋಡ್ಕೊಂಡು ಈಗ 100 ಕೊಟ್ಟಿರ್ತೀರಿ.
ಇಲ್ಲ, ರಾತ್ರಿ ಹೆಂಗ ಚಾಲು ಲೈಟ್ ಇಟ್ಟು ಮಕ್ಕೋತಾರ, ಬಂದ್ ಮಾಡಿ ಮಕ್ಕೊಂತೇಳಿ ಅವೇರ್ನೆಸ್ ನಾವು ಹಿಂಗೆ ಕೊಡೋ ಅಂತ ಹೇಳಿರ್ತೀವಿ ಸರ್. ಪ್ರತಿಯೊಂದು ಹೆಣ್ಮಕ್ಳು ನಮ್ಮ ಮೀಟ್ರ್ ರೀಡರ್ಗಳು ಸರ್ ಹೇಳಕ್ಕೆ ಅಂಥವ್ರು ಕಣ್ಣು ಇಲ್ಲ, ಯಾರು ಅಲ್ಲಿ ಬಂದಿಲ್ಲ ಕಂಪ್ಲೇಂಟ್ ಮಾಡಿದವ್ರಿಗೆ.
ಸರ್, ಅದನ್ನ ಯಾರು ಹೇಳ್ತಾರೆ? ಯಾರು ಹೇಳಲ್ಲ ಸರ್ ಅದು. ಸಾಧ್ಯನೇ ಇಲ್ರಿ ಸರ್, ಸಾಧ್ಯನೇ ಇಲ್ಲ. ನೀವು ಅದನ್ನ ಹೇಳಬೇಡ್ರಿ.
ಈಗ ನೀವು ಬಂದು ನಂಬಲ್ಲಿ ಯಾರ ನಂಬಲ್ಲಿ ಬರ್ಸಿರ.
ಯಾರು
KSRTC achievement 100% ನಮ್ಮ 90 ಇಲ್ಲ, 95 ಇಲ್ಲ, 97 ಇಲ್ಲ. ಎಲ್ಲರಿಗೂ ನಾವು ಫ್ರೀಯಾಗಿ ಕೊಡ್ತೇವೆ. ಬರೀ ಆಧಾರ್ ಕಾರ್ಡ್ ಕೊಟ್ಟರೆ ಸಾಕು, ಆಧಾರ್ ಕಾರ್ಡ್ ತೋರಿಸಿದ್ರೆ ಸಾಕು. ಆಧಾರ್ ಕಾರ್ಡ್ ಇಲ್ಲಿವರೆಗೆ ಸರ್ ನಮ್ದು 45,70,34,458 ಸಾರಿಗೆ ಆದಾಗಿದೆ 2023ರಿಂದ. ಇದು ಸ್ಟಾರ್ಟ್ ಮಾಡಿಲ್ಲ ಅವಾಗ. ಹೋದ ತಿಂಗಳು ಒಂದೇ ನೋಡಕ್ಕೆ ಹೋದ್ರೆ 2,13,99,917 ರೆವೆನ್ಯೂ ಆಗೈತಿ. ಟೋಟಲ್ ಮಹಿಳೆಯರು 53,18,000, 5,31,886 ಜನ ಮಹಿಳೆಯರು ಅಡ್ಡಾಡ್ರ. ಪ್ರತಿಯೊಬ್ಬರಿಗೆ ಬಸ್ಸಿನ ಸೌಲಭ್ಯ ಒದಗಿಸಿಕೊಟ್ಟೆವು. ಮೊನ್ನೆ ಸರ್ ನಮ್ಮ ಸದಸ್ಯರು ಹೇಳಿದ್ರು, ಮೇಡಮ್ ಅವರು ಮಹಿಳೆಯರ ಕೈ ಮಾಡೋದು ಹಚ್ಕೊಂಡು ಹೋಗ್ರಿ ಅಂತೇಳಿ. ನಮ್ದು ಎಲ್ಲ ನಿರ್ವಾಹಕರು ಕೂಡ ಹೇಳೇವು, ಮಹಿಳೆಯರ ಜೊತೆ ಸೌಜನ್ಯದಿಂದ ವರ್ತಿಸ್ರಿ, ಅವರೆಲ್ಲ ಹಚ್ಕೊಂಡು ಹೋಗ್ರಿ ಅಂತೇಳಿ. ಆ ಸಣ್ಣ ಏನು ಪ್ರಾಬ್ಲಮ್ ಅಂದ್ರೆ ಸೀಟಿನ ಸಂಬಂಧ ಜಗಳ ಆಗ್ತಿರ್ತಾವೆ, ನಾವು ಏನು ಮಾಡೋಕ್ಕಾಗಲ್ಲ, ಅವ್ರವ್ರು ಹೊಂದ್ಕೊಂಡು ಹೋಗ್ಬೇಕು.
ಲಾಸ್ಟ್ ಟೈಮ್ ಸಂಗುಂದು ಊರಾಗ ಗುಡಿ ಮುಂದೆ ಬಸ್ ಹೋಗ್ಬೇಕು ವ್ಯವಸ್ಥೆ ಮಾಡಂತ
ಹೊರಗಾಯ್ಸ್ ಹೋಗುವಂತ
ಸರ್. ಅದನ್ನು ಬಂದು ನಮ್ಮ DK ಅವ್ರು DC ಅವ್ರು ಬಂದು ಅವ್ರು ಕರ್ಕೊಂಡು ಹೋಗಿದ್ದೆ. ಅವ್ರು ನಮ್ಮ ಶ್ರೀಕಾಂತ್ ಅವ್ರು ಇದ್ರು ಅಲ್ಲಿ, ಹಿಂಗೆ ಬಳಸೋಕೆ ಇದು ಮಾಡೋ ಸಂಬಂಧ ಅವ್ರು ಶೀಘ್ರದ ಸ್ಟಾರ್ಟ್ ಮಾಡ್ತೇವೆ ಅಂತ ಹೇಳಿದಾರೆ. ಅದು ರೋಡ್ ಒಂದು ಇಲ್ಲ ಸರ್ ಅಲ್ಲಿ, ಸ್ವಲ್ಪ ಬಳಸಕ್ಕೆ ಬಸ್ ಅಲ್ಲಿ ಮುಂದೆ ಅಡ್ತಾಡತ್ತಿತ್ತು. ಅದು ಪೂರ ಆದ್ಮೇಲೆ ಹಿಂಗೆ ಕೆಳಗೆ ಬಳಸ್ಕೊಂಡ್ ಬರಕ್ಕೆ ಹೇಳೋಣ ಅಂತ ಹೇಳ್ಯಾರ.
ಅಲ್ಲ, ನಿಮ್ಮ ಕಡೆಯವರು ಬರ್ತಾವ ಅಂತ.
ನಾನು ತಿಳಿಸ್ಕೊಟ್ಟಿನಿ ಸರ್ ಪಂಚಾಯತ್ ಅವ್ರು.
ನಾನು PSI ಕಟ್ಕೋಸ್ತೀನಿ ಅಂತ ಅಂದಿದ್ದೆ. ಅವ್ರು ಯಾರು ತಗೊಳ್ಳಿಲ್ಲ ಅಂದ್ರೆ
ಪಂಚಾಯತಿ ಬಿಡು.
ಅದೇ ಸಂಘ ಪಂಚಾಯತಿ
KSDB ಬರ್ತೈತೆ ರೀ.
ಅದು ಇದಕ್ಕೆ ಬರ್ತದೆ
ತೆಂಗಿನಕಾಯಿ ಹಚ್ಚಿರ್ತಾರಲ್ಲ ಹಿಂಗೆ ಅಲ್ಲಿಗೆ.
ಅಲ್ಲ
ಅದು KSDB ಬರ್ತದೆ ನೋಡಿ.
KSDB
ಅಲ್ಲ, ಮಾತಾಡ್ಕೊಂಡು ಮಕ್ಕಳು
ಇಲ್ಲ, ಕೆಳಗೆ ಇಲ್ಲ, ಕೆಳಗೆ ಇಳಿದ ಬಸ್ ಅಲ್ಲೇ ಒಳಗೆ ಕೂತು ಕೆಳಗಡೆ ಐತೆ ಸರ್ ಗಾಡಿಗಳು ಪಾರ್ಕಿಂಗ್ ಐತಲ್ಲ.
ಗಾಡಿ ಹೊಸದ ಸಮಸ್ಯೆ
ಅಲ್ಲಿ ಬಳಸಕ್ಕೆ ಜಾಗ ಇಲ್ಲ.
ಬಳಸಕ್ಕ ಜಾಗ ಇಲ್ರಿ. ಅಲ್ಲೇ ಮೊನ್ನೆ ಏನ್ ಮಾಡ್ಬೇಕಂದ್ರ
ಬಸ್ ಇಲ್ಲೇ ಬಂದು ಹೋಗ್ಬಿಡುತ್ತೆ, ಜನರಿಗೆ ಏನಾಗತ್ತ ಅಲ್ಲಿ ನಡ್ಕೊಂಡು ಹೋಗೋದಾಗತ್ತೆ.
ಹೆಸರು ಮಾಡೋದಕ್ಕ ಅಲ್ಲೇ ಮಾಡ್ಬಿಟ್ರಿ ಈಗ ಗಾಡಿಗಳು ಬಿಡಲ್ರಿ.
ಹುಡುಗರು ತೊಂದರೆ ಮೊನ್ನೆ ನಾನು ಹೋದೆ, ನಾನು ಅನಿವಾರ್ಯ ನಾನು ಅಲ್ಲಿವೇ ಇದ್ದೆ, ಹೋದೆ.
ಹಾಂ, ತಾವು ಹೋಗಿರಲ್ಲ ಸರ್. ಹೌದು ಸರ್.
ಈಗ
ಅಲ್ಲಿ ಹೊಸದೊಂದು ಹೈದರಾಬಾದ್ ಶೆಡ್ಯೂಲ್ ಹಾಕೊಂಡು ಸರ್.
ಹ್ಞೂ
ನಾಗೂರ್ ತನಕ ಹೋಗಬಾರ್ದು, ಶಾಲೆ ಹುಡುಗರು ಅನುಕೂಲ ಆಗಲ್ಲ ಅಂತೇಳಿ.
ಸರ್, ಒಂದು ಕೆಲಸ ಮಾಡ್ರಿ, ಬಸ್ ಹೋದು ಗುಡ್ರಿಗೆ ಅಂದ್ರೆ ಅಲ್ಲೇ ಸ್ಟಾಪ್ ಆಗ್ಬಿಡ್ತಾವೆ. ಒಮ್ಮೆಲೆ ಮೂರು ಬರ್ತಾವೆ ಸರ್.
ಅಂದ್ರೆ ಅಲ್ಲಿನ ಟೈಮಿಂಗ್ ಇರ್ತಾರೆ ಸರ್, ಅಲ್ಲಿಂದ ಬರಬೇಕಲ್ಲ.
ಎಷ್ಟು ತ್ರಾಸ ಆಗ್ತದೆ ಹುಡ್ರಿಗಿಲ್ಲಿ.
ಅದ್ರ ಸಂಬಂಧ ಬೆಳಗ್ಗೆ ಶಾಲೆ ಹುಡುಗರು ತೊಂದರೆ ಆಗ್ತದೆ ಅಂತೇಳಿ ನಾಗೂರ್ ತನಕ ಹೈದರಾಬಾದ್ ಹೋಗೋ ಗಾಡಿ ನಾಗೂರ್ ತನಕ ಹೋಗಿ ಹೊಳ್ಸಂಬರಕ್ಕೆ ವ್ಯವಸ್ಥೆ ಮಾಡೀನಿ ಸರ್.
ಟೈಮ್ ಟು ಟೈಮ್ ಮೊದಲೇ ಬಿಡಂಗಿಲ್ಲ, ನಾವು ದಿನಾ ನೋಡ್ತೀವಿ.
ಮೊನ್ನೆ ತಾವು ಹೋದಾಗ ಆ ಗಾಡಿ ಪಂಚರ್ ಆಗಿತ್ತು, ಪಂಚರ್ ತಗ್ಸ್ಕೊಂಡು ಹೋಗೋದು ಒಂದು 15 ಮಿನಿಟ್ ಲೇಟ್ ಆಗಿದ್ದಕ್ಕೆ ಹುಡುಗರು ಜಾಸ್ತಿ ಇದ್ದಾರೆ.
ಅಲ್ರಿ ಅಧ್ಯಕ್ಷರ, ಮೂರು ಬಸ್ ಹೋದ್ರೆ ಮೂರು ಒಂದೇ ಥರ ಬಿಡೋದು ದೂರದಾಗ ಹಿಂದೆ ಮುಂದೆ ಬಂದ್ಬಿಡ್ದು ಒಮ್ಮಲ್ಲೆ.
ಹ್ಞೂ
ಹುಡುಗರಿಗೆ ಎಷ್ಟು ತೊಂದರೆ ಆಗುತ್ತಂತ ಇವ್ರಿಗೆ ಗೊತ್ತಿಲ್ಲ. ಇವ್ರು ಇಲ್ಲೇ ಇರ್ತಾರೆ, ಅವ್ರು ಹೋಗೋರ ಬೇರೆ.
ಇಲ್ಲ ಮೇಡಮ್, ಫೋನ್ ಬರ್ತಿರ್ತಾರೆ ನನಗೆ, ಯಾವತ್ತು ಫೋನ್ ಕೊಡ್ತಿರ್ತಾರೆ, ಫೋನ್ ಹಚ್ಚಿರ್ತಾರೆ ಮೇಡಮ್.
ಎಷ್ಟು ಫೋನ್ ಹಚ್ತಾರೆ ನೋಡ್ರಿ ಆ ಹುಡುಗರಿಗೆ.
ಅದು ಪ್ರಾಬ್ಲಮ್ ಇದ್ದಾಗ ಸಾಲ್ವ್ ಮಾಡೀನಿ ಮೇಡಮ್.
ಮತ್ತು ನೀವು ಹೇಳ್ಬೇಕು ರೀ ಅವ್ರಿಗೆ. ಅಲ್ಲಿ ಈಗೂ ರೀ, ಇನ್ನು ನಿನ್ನೆನೂ ಆಗೈತೆ
ಈಗ ಮೊದಲಂಗೆ ಬರ್ತಾಯಿಲ್ಲ.
ಈಗ ಏನಿಲ್ಲ 10 10 ನಿಮಿಷ.
ಹಂಗೆ. ಈಗ ನನಗೆ ಬಸ್ ಇಲ್ರಿ, ಗಾಡಿ ಮೇಲೆ ಬಂದು ಈಗ.
ಈಗ ಮೊನ್ನೆ 9:30ಗೆ, 9 ಗಂಟೆಗೆ ಅವರು ಪೇಪರ್ ಹಾಕು.
ಎಷ್ಟು ರಾತ್ರಿಯೊಳಗೆ ಬಂದಿದ್ದು ಒಮ್ಮೆಲೆ 12, 12:30 ಬರ್ತಾರೆ.
ಅದು ಸಮಸ್ಯೆ ಆದಾಗ 9:30ಗೆ ಆಗಿತ್ತು. 9:30ಗೆ ನಾನು ಅಲ್ಲಿದ್ದೆ. ಅದಕ್ಕೆ ಏನಾಗ್ಬಿಡ್ತಂದ್ರೆ ಅಲ್ಲಿ ತುಂಬ್ಕೊಂಬಂದ್ಬಿಡ್ತಾರೆ. ಈ ಹೆಣ್ಮಕ್ಳು ಹತ್ತು ಲೇಡೀಸ್ ಹತ್ತು ಸಂಬಂಧ ಎಲ್ಲಿ ಹತ್ತಕ್ಕೆ
ಅಲ್ಲ ಸರ್, ಅವರು ಆಯ್ತು ರೀ, ಇಲ್ಲಿ ಆರಾಮೇಶಕ್ಕೆ ಹೋಗೋ ಹುಡುಗರಿಗೆ ಬಸ್ ತಪ್ಪಿಡ್ತಾವೆ ರೀ.
ಸರಿ ಅಮ್ಮ.
ಅದ್ರ ಸಂಬಂಧ ಹೇಳೋದು ಇವ್ರಿಗೆ, ಮತ್ತೇನಲ್ಲ.
ಈಗ ಒಟ್ಟ ಸ್ಕೂಲ್ಗಳಿಗೆ ಏನು ಬರ್ತಾರಲ್ರಿ, ಒಟ್ಟ ಟೈಮಿಂಗ್ ಸೆಟ್ ಮಾಡ್ಬಿಡ್ರಿ.
ಹಾಂ ಸರ್.
ಮತ್ತು ಗುಡ್ಡಕ್ಕೆ ನಡ್ಕೊಂತ ಹೋಗ್ಬೇಕು ರೀ ಹುಡುಗರು.
ಸರ್, ವಿಶೇಷ ಎಲ್ಲ ಹಳ್ಳಿ ಸರ್.
ಈಗ ನಮ್ಮೂರು ಬಾದೋಡಿಗೆ ಅಲ್ಲಿ ಮೊನ್ನೆ 20 30 ಜನ ಹೆಣ್ಣು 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 ಅದು ತೊಂದರೆ ಮಾಡ್ಲಾರಂಗೆ ಸೆಟ್ ಮಾಡಿರಿ.
ನಿಮ್ಮೂರು ಸ್ಟ್ರೈಕ್ ಮಾಡಿದ್ರಲ್ಲ ಸರ್, ನಮ್ಮ ಊರು ಹುಡುಗ್ರು ಸತ್ಯಕ್ಕೆ ಸಾಲಿಗೆ ಹೋಗಿಲ್ಲ.
ಹೈದರಾಬಾದ್ ಬಸ್ ಅಂದಿಲ್ಲ ಅವರು, ಅದು ಬಂದ ಕರೆ ಅದನ್ನ ಸ್ವಲ್ಪ ಜಲ್ದಿನ.
ಹಾಂ, ಹೈದರಾಬಾದ್ ಗಾಡಿ ಅದ ಅವತ್ತು ಸ್ವಲ್ಪ ಗಾಡಿ ಪಂಚರ್ ಆಗಿದ್ದು ಲೇಟ್ ಸರ್.
ಸರ್, ಟೈಮ್ ಟು ಟೈಮ್ ಬಿಡನ್ರಿ, ಗುಡ್ರಾಗ ಹೋಗಿ ತರಬೇಡನ್ರಿ.
ಈಗ ರೆಗ್ಯುಲರ್ ಈಗ 2-3 ದಿವಸ ಒಟ್ಟು ಸಮಸ್ಯೆ ಇಲ್ಲ ಸರ್. ರೆಗ್ಯುಲರ್ ಹೋಗ್ತಾನೆ ಸರ್. ಒಂದೊಂದು ದಿವಸ ಗಾಡಿ ಗಿಡಿ ಸಮಸ್ಯೆ ಆಗಿತ್ತಂದ್ರೆ ಇದಾಗುತ್ತೆ.
ಈಗ ಅವ್ರು ಹುನಗುಂದ ಕವರ್ ಮಾಡ್ತಾರೆ, ಐದು ಹಳ್ಳಿಯರು ಬಂದು ನಾಗೂರಿಗೆ ಶಿಫ್ಟ್ ಆಗ್ಬಿಡ್ತಾರೆ, ಅವ್ರು ತುಂಬ ಹೋಗ್ಬಿಡ್ತಾರೆ.
ಹಾಂ ಅದಕ್ಕೆ ನಾಗೂರ್ತನ ಒಂದು ಗಾಡಿ ಬಿಟ್ಬಿಟ್ಟಿನಿ ಸರ್.
ಇವು ಬರಾಕ್ ಮಕ್ಕಳಿಗೆ ಹುಡುಗರಿಗೆ ಹೋಗೋರಿಗೆ ತೊಂದರೆ ಆಗುತ್ತೆ. ನೋಡ್ರಿ, ಅವ್ನು ಸೆಟ್ ಮಾಡಿರಿ ಒಟ್ಟು. ಅದು
ಅಲ್ರಿ, ಹುನಗುಂದ ಟು ನಾಗೂರ್ ಒಂದು ಏನ್ರ ಗುಡೂರು ಹೋಗಲ್ಲ.
ಐತೆ ಸರ, ಒಂದು ನಾ ಸಂಜೆ ಮುಂದೆ 3:30ಗೆ ಐತ್ರಿ.
ಏ ಇಲ್ಲ ಸರ್, ಅಲ್ಲಿ ಸರ್ವಿಸ್ ಬಿಡೋದು ಮೂರು ಮಾಡ್ಯಾರ ಸರ್.
ಒಂದಲ್ರಿ, ಒಂದಿತ್ತು, ಎರಡಿತ್ತು, ಮೂರು ಮಾಡ್ಯಾರ. ಈಗ ಮೂರು ಮಾಡಿದ್ರಂದ್ರೆ ಏನು, ಐದು ಹಳ್ಳಿ ಜನ ಬಂದು ನಾಗೂರಿಗೆ ಬಂದು ಬಸ್ ಹತ್ತಿ ಬಿಡ್ತಾರ ಅವರು.
ಬೇರೆ ಊರವ್ರು ಬರ್ತಾರೆ ಸರ್, ನಾಗೂರಿಗೆ ಬರಾರ್ರಿ.
ಅಲ್ಲಿ ನಾಗೂರು, ಯಡಹಳ್ಳಿ, ಬನ್ನಟ್ಟಿ, ಬಾದೋಡಿಗೆ ಮಕ್ಕಳು ಹತ್ತಕ್ಕೆ ತೊಂದರೆ ಆಗ್ಬಿಡ್ತಾರೆ.
ಹುಡುಗರಿಗೆ ತೊಂದ್ರೆ ಬಾದೋಡಿಗೆ.
ಸರ್, ಆ್ಯಕ್ಚುಲಿ ಆ ಟೈಮಲ್ಲಿ ಸ್ಕೂಲ್, ಕಾಲೇಜ್, ನೆಕ್ಸ್ಟ್ ಆಫೀಸ್ ಬರೋರು, ಸಂತಿಗೆ ಬರೋರು ಜಾಸ್ತಿ ಜನ ಆಗ್ಬಿಡ್ತಾರಲ್ಲ ಸರ್, ಮಂದಿ ಜಾಸ್ತಿ ಆಗ್ತಾರೆ.
ಹ್ಞೂ, ಅವ್ರಿಗೆ ನೋಡಿ ಸರ್.
ಆಹಾರ ಇಲಾಖೆಗೆ ಸಂಬಂಧಿಸಿದ್ದು ಹುನಗುಂದ ತಾಲೂಕಿನಲ್ಲಿ 63 ನ್ಯಾಯಬೆಲೆ ಅಂಗಡಿಗಳು ವರ್ಕ್ ಆಗ್ತಾ ಇವೆ. ಅದರಲ್ಲಿ 11 ಪರ್ಯಾಯ ವ್ಯವಸ್ಥೆ ಇದೆ. ಹಾಗೂ ನಮ್ಮಲ್ಲಿ ತಾಲೂಕಿನಲ್ಲಿ 4631 ಅಂತ್ಯೋದಯ ಕಾರ್ಡುಗಳಿವೆ. BPL 27,997 BPL ಕಾರ್ಡುಗಳಿವೆ. ಒಟ್ಟು ಬೆನಿಫಿಷಿಯರಿ 37,470 ಕಾರ್ಡಿಗೆ ಪ್ರತಿ ತಿಂಗಳು 10 ಕೆಜಿ ಅಂತೆ ಅಕ್ಕಿ ವಿತರಣೆ ಆಗ್ತಾ ಇದೆ. APL ಕಾರ್ಡಿಗೆ ಕೊಡುವುದಿಲ್ಲ. ಹಾಗೂ ಹೊಸ ಕಾರ್ಡಿಂದ ಯಾವುದೂ ಅರ್ಜಿ ಸ್ಟಾರ್ಟ್ ಆಗಿಲ್ಲ ಇನ್ನು. ಬರೀ ಹೆಸರು ಸೇರ್ಪಡೆ, ತಿದ್ದುಪಡಿ, ಮರಣ ಅಂತ ಕಡಿಮೆ ಆಗೋದು ಅದಷ್ಟೇ ಚಾಲ್ತಿ ಇದೆ. ಮತ್ತೆ ಯಾವುದೋ ಸಮಸ್ಯೆಗಳು ನಮ್ಮಲ್ಲಿ ಇಲ್ಲ.
ನ್ಯಾಯಬೆಲೆ ಅಂಗಡಿ ಪ್ರತಿ ತಿಂಗಳು 10 ಕೆಜಿ ಒಬ್ಬ ಸದಸ್ಯರಿಗೆ ಮಾತ್ರ ವಿತರಣೆ ಆಗ್ತಾರೆ.
ಅದ ವಿತರಣೆ ಆಗತ್ತ. ದಯವಿಟ್ಟು ಅವ್ರಿಗೆ ನ್ಯಾಯ ಅಂಗಡಿಯವರಿಗೆ ದಯವಿಟ್ಟು ಬಂದವರಿಗೆ ಅವ್ರು ಏನು ಬಂದಿರ್ತಾರಲ್ಲ, ಇವತ್ತು ನಾನೇ ಬಂದಿರಲಿ, ನೀ ನೋಡಪ್ಪ ತೊಗೊಂಡಿರ್ತಿ ಅದನ್ನ ತಿನ್ನು, ಮಂದಿ ಅಲ್ಲಿಗೆ ಅಂಗಡಿಗೆ ಮಾರಕ್ಕೆ ಹೋಗ್ಬೇಡಪ್ಪ ಅಂತ ದಯವಿಟ್ಟು ಒಂದು ಸ್ವಲ್ಪ ದಯಮಾಡಿ ನೀವು ನಿಮ್ಮ ಸೊಸೈಟಿಯ ಏನು ನ್ಯಾಯ ಅಂಗಡಿ ಅವ್ರಿಗೆ ಸ್ವಲ್ಪ ಹೇಳ್ರಿ. ಅವ್ರು ಬಂದವ್ರಿಗೆ ಹೇಳ್ರಿ, ಅದು ತಿನ್ನೋದಿಲ್ಲ. ಅದಕ್ಕೆ ಅದನ್ನ ತಿಂದೇವ, ಅದು ಅದರಿಂದ ಚಲೋ ಐತಿ. ಅಕ್ಕಿ ಏನು ಚಲೋ ಐತಿ, ಅಕ್ಕಿ ಬಗ್ಗೆ ಅದಕ್ಕೇನು ಅಪೇಕ್ಷೆ ಇಲ್ಲ. ಅದು ತಿಂದ್ರೆ ಮನುಷ್ಯ ಇನ್ನೂ ಹಾಕಾರ, ನಾವು ತಿನ್ನಲ್ಲ ಜನ, ನಾವು ಇದ್ದಿದ್ದು ಹೇಳ್ತೀನಿ. ಅದಕ್ಕೆ ನೀವು ಒಂದು ಸ್ವಲ್ಪ ದಯವಿಟ್ಟು ಹೇಳ್ರಿ.
ಇನ್ನೊಂದು ಹೊಸ ಸ್ಕೀಮ್ ಬಂದ ಸರ್.
ಸುರೇಶರ, ಹೇಳಿದ್ರೆ ಅದು ನಿಮ್ಗೆ ಅಧಿಕಾರ ಐತಿ.
ಅಧಿಕಾರ ಐತಿ, ನಾನು ಏನಿಲ್ಲ, ನಾನು ನಾ ಇದ್ದಾಗ ನಾ ಮಾತ್ರ ಬಿಡಲ್ಲ, ನನ್ನ ಇದ್ರಾಗ ಅಲ್ಲಿ ನಾನು ಹೇಳಕತ್ತಿದ್ದು.
ಅಧಿಕಾರ ಕೊಟ್ಟೈತಿ ನಿಮ್ಗೆ.
ಅಧಿಕಾರ ಕೊಟ್ಟಿರಿ.
ಹೇಳಿರ ಮಾತ್ರ ಅಂತ ಹೇಳಿ ಹೋಗಿ ಸೀಸ್ ಮಾಡಿ ಅದನ್ನ.
ಅದೇ ಸರಿ, ಸೀಜು ಮಾಡಾಕ ಹೆಂಗ್ ಬರ್ತೇವೆ ನಿಮ್ಗೆ ನಾ ಯಾಕೆ ಕೇಳ್ರಿ. ಈಗ ನಾನು ಇರ್ತೀನಿ ಅಂತ ನನ್ನ ಮನೆಗೆ ಓದ್ಬಿಡ್ತೀನಿ ಅಕ್ಕಿ. ನಾನು ಹೋಗಿಂದ ಯಾವತ್ತ ಅವ್ರ ಅಂಗಡಿ ಹೋಗ್ತೈತೆ ಅಂತ ನಮ್ಗೆ ಕಂಡು ಹಿಡಿದಾಗಲ್ಲ. ಆ ಅಂಗಡಿ ಆ ಸೊಸೈಟಿಯಲ್ಲಿ ಏನು ಸೀಸ್ ಏನಾರ ಹೊಂಟೈತಪ್ಪ ಅಂದ್ರೆ ಸೀಸ್ ಮಾಡ್ಬೋದು. ನಾನು ಹೇಳಕತ್ತಿದ್ದು ಸೀಸ್ ಯಾವ ಹೋಕ್ಕವು ಅಕ್ಕಿ ಅಂದ್ರೆ ನೈಟ್ 11 ಗಂಟೆಗೆ ಹೋಕ್ಕವು, 11, 12ಕ್ಕೆ ಹೋಕ್ಕವು, 1ಕ್ಕೆ ಹೋಕ್ಕವು, 2ಕ್ಕೆ ಹೋಕ್ಕವು, ರಾತ್ರಿ ಹೋಕ್ಕವು. ಅವ್ನು ಯಾವ್ದು ಬೇಕಾಗತ್ತ ಹೇಳಿ.
ಸರ್, 1 ಕೆಜಿ
ಹರಳತ್ತಾರ ಹಿಡಿಬೋದು, ಮನಸ್ಸು ಮಾಡಿ ಏನು ದೊಡ್ಡದಲ್ಲ.
1 ಕೆಜಿ ಕಟ್ ಮಾಡ್ತಾರಲ್ಲ.
ಕಡಿಮೆ ಮಾಡಬಾರ್ದು ಸರ್ ಅವ್ರು ಯಾವ
ಅಲ್ಲ, ಯಾಕೆ ಕಟ್ ಮಾಡ್ತಾರೆ? ಈಗ 9 ಕೆಜಿ ಕೊಡ್ತಾರೆ ಒಬ್ಬ ಸದಸ್ಯ, 5 ಮಂದಿ ಇದೀವಲ್ಲ, 5 ಕೆಜಿ ಕಟ್ ಮಾಡ್ತಾರೆ.
ಕಡಿಮೆ ಆಗಂಗಿಲ್ಲ ಸರ್, ಕಡಿಮೆ ಮಾಡಬಾರ್ದು.
ಕಮ್ಮಿ ಕೊಡ್ತಾರೆ ಎಲ್ಲ ನ್ಯಾಯಬೆಲೆ ಅಂಗಡಿ.
ಅಂತ ಸ್ವಲ್ಪ ತಾವು ಯಾರು ಹೆಸರು ಹೇಳಿದ್ರಪ್ಪ ಅಂತ
ಕೊಡ್ತಾರೆ, ಬಿಸಿಲು ಕೊಡ್ತಾರೆ, ಎಲ್ಲ ಈಗ ಎಲ್ಲ ನ್ಯಾಯಬೆಲೆ ಅಂಗಡಿಯೊಳಗೂ ಕಟ್ ಮಾಡ್ತಾರೆ.
2 ಕೆಜಿ ಕಡಿಮೆ ಕೊಡ್ತಾರೆ ಎಲ್ಲ.
1 ಕೆಜಿ ಒಬ್ಬ ಸದಸ್ಯನಿಂದ 1 ಕೆಜಿ ಕಟ್ ಮಾಡ್ತಾರೆ.
ನಮ್ಮಲ್ಲಿ ಇಲ್ಲ, ನಮ್ಮಲ್ಲಿ 10 ಕಿಲೋ ಕೊಡ್ತಾರೆ. ನಾನು
ಇಲ್ಲ, ನಮ್ಮ ಹಳ್ಳಿಯೊಳಗೆ ಕುಲ್ ಸಾಮಾನು ಕೊಡ್ತಾರ, ಬಿಸಿಲು ನೀರು ಕೊಡ್ತಾರೆ.
ಅಲ್ಲ ಸರ್, ಅಂಥವು ಮೇಲೆ ಕ್ರಮ ಕೈಗೊಳ್ತೀವಿ.
ನೀವು ವಿಚಾರ ಮಾಡಿ ನೆಕ್ಸ್ಟ್ ಕೊಟ್ರೆ ಕೇಳಿದ್ರ ಅವರು ಇಲ್ಲ ನಾ ಅದಾಗೈತಿ.
ಅಲ್ಲ, ನೀವು
ಅದನ್ನ ಈ ತಿಂಗಳಿಂದ ಆರ್ಡರ್ ಬಂದವ್ರಿ. ನೆಕ್ಸ್ಟ್ ಇದರ್ಲಿಂದ ಈಗ ಇಂಪ್ಲಿಮೆಂಟ್ ಮಾಡ್ತೀವಿ ಸರ್. ಅವು ಯಾವ್ದು ಲಿಸ್ಟ್ ಅನ್ನೋದು ನಮ್ಮ ಕಡೆ ಬಂದಿರ್ತದೆ ಸರ್. ಅದು ನೆಕ್ಸ್ಟ್ ಮೀಟಿಂಗ್ ಬರೋದ್ರಾಗ
ಕಾರ್ಯದ ಮುಖ್ಯಸ್ಥರು 75 ಲಕ್ಷ ಮೇಲ್ಪಟ್ಟವರು.
ಏಕ್ ಸದಸ್ಯರು
ಏಕ್
ಒಬ್ಬರೇ ಮನೆಯಾಗ ಅಂಥವ್ರಿಗೆ ಮಾತ್ರ.
ಸರಿ ಆಯ್ತು ಸರ್, ಅದು ಇನ್ನೂ ಕ್ಲಿಯರ್ ಆಗಿಲ್ರಿ ಅದು.
ಈಗ ಹೊಸ ಅರ್ಜಿ ಹಾಕ್ಬೇಕಂದ್ರೂ ಅರ್ಜಿನೂ ಬಂದ.
1716 ಜನ ರಿಜಿಸ್ಟ್ರೇಷನ್ ಮಾಡ್ಯಾರ್ರಿ. ಅದ್ರೊಳಗೆ ಈಗ 1201 ಜನ ಬೆನಿಫಿಷಿಯರೀಸ್ ಅದಾರ. ಅದ್ರೊಳಗೆ ಈಗ ಜುಲೈ ತನಕ ಬೆನಿಫಿಟ್ DBT ಆಗೈತ್ರಿ. ನೆಕ್ಸ್ಟ್ ಈಗ ಆಗತ್ತೆ ರೀ. ಆಮೇಲೆ ಇಲ್ಲಿವರೆಗೂ ಒಟ್ಟು 2,76,27,000 ರೂಪಾಯಿ DBT ಆಗೈತ್ರಿ. ಈಗ ನಾವು ಈ ವರ್ಷ ಎರಡು ಟೈಮ್ ನಾವು ಅಭಿಯಾನ ಮಾಡೀವ್ರಿ. ಎರಡು ಟೈಮ್, ಒಂದು ಜನವರಿ ಒಳಗೆ ರೀ, ಆಮೇಲೆ ಒಂದು ಜುಲೈನಾಗ ಅಭಿಯಾನ ಮಾಡೀವ್ರಿ. ಆಮೇಲೆ ಈಗ ಯುವ ನಿಧಿ ಪ್ಲಸ್ ಅಂತ ಹೇಳಿ ಒಂದು ಮಾಡಕತ್ತಾರೆ. ಈಗ ಜಮಖಂಡಿ ಒಳಗೆ ಒಂದು ಸ್ಟಾರ್ಟ್ ಆಗ್ಯದ್ರಿ, ಇಲ್ಲಿಯೂ ಸ್ಟಾರ್ಟ್ ಮಾಡ್ತೀವಿ. ಈಗ 100 ಜನ ಆಗ್ಯಾರ ಈಗ ವಿಲ್ಲಿಂಗ್ನೆಸ್ ಆಲ್ ಓವರ್ ಜಮಖಂಡಿ, ಇದು ಸಾರಿ ಬಾಗಲಕೋಟೆ ಡಿಸ್ಟ್ರಿಕ್ನಾಗ. ಸೊ ನಾವು ಅವ್ರದ್ದು ಮಾಹಿತಿಯನ್ನು ತಗೊಂಡು ನಾವು ಅವ್ರಿಗೆ ಎಲ್ಲಿ ಟ್ರೈನಿಂಗ್ ತಗೋಬೇಕು, ಅವ್ರಿಗೆ ವಿಲ್ಲಿಂಗ್ನೆಸ್ ಐತಿ ಅಲ್ಲಿ ನಾವು ಟ್ರೈನಿಂಗ್ ಕೊಡಾಕತ್ತೀವಿ ರೀ. ಮತ್ತೀಗ ಸಮಸ್ಯೆ ಒಂದಿಷ್ಟು ಜನ ಅಮೌಂಟ್ ಬರಾಕತ್ತಿಲ್ಲ ಅಂತ ಹೇಳತ್ತಾರೆ. ಅವರು ಟ್ರೈನಿಂಗ್ ತಗೊಂಡಿದ್ದು ಅವ್ರಿಗೆ ಅಮೌಂಟ್ ನೆಕ್ಸ್ಟ್ ಜಮಾ ಆಗತ್ತೆ ರೀ ಅವ್ರು.
ಈ ಲಾಸ್ಟ್ ಟೈಮ್ ಬಂದಾಗ ಈ ಸದ್ ಬಂದಾಗ ಏನು ಬೆಳವಣಿಗೆ ಆಯ್ತಮ್ಮ?
ನಮ್ದು ರಿಜಿಸ್ಟ್ರೇಷನ್ ಒಂದು ಜಾಸ್ತಿ ಆಗತ್ತೆ ರೀ, ಬಟ್ ಜುಲೈವರೆಗೂ ಅಷ್ಟೇ DBT ಆಗ್ಯದ ರೀ.
ಹ್ಞೂ.
ಹಾಂ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್ ಇನ್ನೂ ಆಗಿಲ್ಲ ರೀ.
ಸಂಬಂಧಪಟ್ಟಂಥ ಯೋಜನೆಗೆ ಸಂಬಂಧಪಟ್ಟಂಥ ಎಲ್ಲ ಇಲಾಖೆಯವರಿಗೂ ಹಾಗೂ ಎಲ್ಲ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಗಮನಕ್ಕೆ ಏನಪ್ಪಾ ಅಂತಂದ್ರೆ, ಸನ್ಮಾನ್ಯ ಗೌರವಾನ್ವಿತ HM Revanna ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ.
ಈ ಮಟ್ಟ ಮಾಹಿತಿ ಅವ್ರು ರೆಡಿ ಮಾಡ್ಕೊಳಕ್ಕೆ ಏನೇನೈತೆ ಅನ್ನೋದೆಲ್ಲ
ಇವರು ಉಲ್ಲೇಖ ನಿಮ್ಗೆ ಬೆಳಗ್ಗೆ ಒಂದು ಸಾರಿ ಹೇಳಿದ್ದೆ, ಇನ್ನೊಂದು ಸಾರಿ ಯಾಕೆ ಪ್ರಸ್ತಾಪ ಮಾಡ್ತಿದ್ದೇನೆ ಅಂದ್ರೆ, ಕರ್ನಾಟಕ ರಾಜ್ಯ ಸರ್ಕಾರವು ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನಗೊಳಿಸಲು ಪ್ರಾಧಿಕಾರ ಹಾಗೂ ಜಿಲ್ಲಾ ಮತ್ತು ತಾಲೂಕಾ ಸಮಿತಿಗಳನ್ನು ರಚಿಸಿ ಒಂದು ವರ್ಷ ಕಳೆದಿದ್ದು, ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನಗೊಳಿಸುವಲ್ಲಿ ಜಿಲ್ಲೆ ಮತ್ತು ತಾಲೂಕಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಗಳು ಕೈಗೊಳ್ಳಬೇಕಾದ ಕ್ರಮಗಳು ಮತ್ತು ಕಾರ್ಯಗತಗೊಳಿಸಬೇಕಾದ ಕೆಲಸಗಳು. ಮೂಲ ಆದೇಶದಲ್ಲಿ ನಿರ್ದಿಷ್ಟಗೊಳಿಸಿರುವಂತೆ ತಾಲೂಕು ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಗಳು ತಮ್ಮ ತಮ್ಮ ತಾಲೂಕುಗಳಲ್ಲಿ ಶಿಬಿರಗಳನ್ನು ಆಯೋಜಿಸತಕ್ಕದ್ದು. 5 ಗ್ಯಾರಂಟಿ ಯೋಜನೆಗಳ ತಾಲೂಕು ಮಟ್ಟದ ಅನುಷ್ಠಾನಗೊಳಿಸುವ 5 ಇಲಾಖೆ ಅಧಿಕಾರಿಗಳು ಶಿಬಿರದಲ್ಲಿ ಕಡ್ಡಾಯವಾಗಿ ಭಾಗವಹಿಸತಕ್ಕದ್ದು. ಸದರಿ ಶಿಬಿರದಲ್ಲಿ ಪ್ರತಿ ಗ್ಯಾರಂಟಿ ಯೋಜನೆಯ ಫಲವನ್ನು ಪಡೆಯಲು ಆಗದಿರುವ ಕಾರಣಗಳನ್ನು ಗುರುತಿಸುವುದು ಮತ್ತು ನಿಯಮಗಳಿಗೆ ಅನುಗುಣವಾಗಿ ಸದರಿ ಕಾರಣಗಳನ್ನು ನಿವಾರಿಸಲು ಕ್ರಮ ಕೈಗೊಳ್ಳುವುದು. 5 ಯೋಜನೆಗಳ ಅನರ್ಹ ಫಲಾನುಭವಿಗಳನ್ನು ಗುರುತಿಸುವುದು. ಶಿಬಿರಗಳನ್ನು ನಡೆಸಿ ಸದರಿ ಶಿಬಿರದಲ್ಲಿ ಕೈಗೊಳ್ಳಲಾದ ಕ್ರಮಗಳ ಕುರಿತು ತಾಲೂಕು ಮಟ್ಟದ ಸಭೆಗಳಲ್ಲಿ ಚರ್ಚಿಸಿ ಮುಂದಿನ ಅಗತ್ಯ ಕ್ರಮಕ್ಕಾಗಿ ಜಿಲ್ಲಾ ಸಮಿತಿಗಳಿಗೆ ಸಲ್ಲಿಸುವುದು. ಜಿಲ್ಲಾ ಸಮಿತಿಯು ಸದರಿ ತಾಲೂಕು ಸಮಿತಿಯ ವರದಿಗಳನ್ನು ಪ್ರಾಧಿಕಾರದ ವಿಭಾಗೀಯ ಉಪಾಧ್ಯಕ್ಷರಿಗೆ ಪ್ರತಿ ತಿಂಗಳ 15ನೇ ತಾರೀಕಿನೊಳಗಾಗಿ ಸಲ್ಲಿಸುವುದು. ತಾಲೂಕು ಸಮಿತಿಯ ಅಧ್ಯಕ್ಷರು ಮತ್ತು ಸದಸ್ಯರು ಪ್ರತಿ ತಾಲೂಕಿನ ವಿದ್ಯಾವಂತ ನಿರುದ್ಯೋಗಿಗಳಿಗೆ ಯುವ ನಿಧಿ ಯೋಜನೆಯ ಬಗ್ಗೆ ಅರಿವು ಮೂಡಿಸುವುದು. ತಾಲೂಕಿನಲ್ಲಿ 5 ಯೋಜನೆಗಳ ಶಿಬಿರ ನಡೆಸುವುದರ ಬಗ್ಗೆ ಸಾಕಷ್ಟು ಪ್ರಚಾರ ಮಾಡಿ ಶಿಬಿರ ನಡೆದಿರುವ ಕುರಿತಾದ ಅಂಕಿಅಂಶಗಳನ್ನು ಒಳಗೊಂಡ ವರದಿಯ ದಾಖಲೆಗಳನ್ನು ನಿರ್ವಹಿಸಬೇಕು. ಕಳೆದ ವರ್ಷಕ್ಕೂ ಪ್ರಸಕ್ತ ಸಾಲಿನಲ್ಲಿ ಗೃಹಲಕ್ಷ್ಮಿ ಯೋಜನೆಗಳ ಸಂಖ್ಯೆ ಇಳಿಕೆ ಅಥವಾ ಹೆಚ್ಚಾದಲ್ಲಿ ಕಾರಣಗಳನ್ನು ಗುರುತಿಸಿ ದಾಖಲಾತಿಗಳ ಸಮೇತ ವರದಿಯನ್ನು ಸಲ್ಲಿಸುವುದು. ಪ್ರತಿ ತಾಲೂಕಿನಲ್ಲಿ ಯುವ ನಿಧಿ ಯೋಜನೆಯ ಫಲಾನುಭವಿಯಾಗಿರುವ ಯುವಕರಿಗೆ ಕೌಶಲ್ಯಾಭಿವೃದ್ಧಿ ತರಬೇತಿ ಪಡೆದಿರುವ ಹಾಗೂ ಪಡೆಯದೇ ಇರುವ ಕಾರಣದ ಮಾಹಿತಿಯನ್ನು ಸಂಗ್ರಹಿಸಿ ವರದಿಯನ್ನು ಸಲ್ಲಿಸುವುದು.